ಮೊದ ಮೊದಲು ಯದುವೀರ್ ಅವರು ಅರಮನೆ ಬಿಟ್ಟು ಹೊರಗಡೆ ಬರ್ತಾರ ಅಂತ ಹೇಳಿದ್ರು. ಈಗ ಅರಮನೆ ಬಿಟ್ಟು ಹಳ್ಳಿ ಹಳ್ಳಿ ಸುತ್ತಾ ಇದ್ದೀರಾ.
ಅರಮನೆ ಆಚೆನೇ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಬಂದಿದ್ದೀನಿ. ಮಾಧ್ಯಮದ ಮಿತ್ರರು ಎಲ್ಲರೂ ನೋಡಿರುವಂಥದ್ದು.
ನಮ್ಮ ಹಿರಿಕರು ಮಾಡಿದಂತ ಕೆಲಸ ಇವತ್ತು ಕೂಡ ಜನ ನೆನಪಿಸ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ನಿಮಗೆ ಜಾತ್ಯತೀತವಾಗಿ ಮಾಸಾಗಿ ಬೆಂಬಲ ಬರ್ತಾ ಇದೆ.
ಒಂದು ನಾಯಕತ್ವದ ಪಾತ್ರವನ್ನು ನಾವು ತಗೊಂಡಿದ್ರೆ ಅದೇ ತತ್ವದೊಂದಿಗೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಜನರು ನಮ್ಮನ್ನ ಬೆಂಬಲವನ್ನು ಕೊಡ್ತಾರೆ.
ಈಗ ನಿಮ್ಮ ಡೆಮಾಕ್ರಸಿ ಒಳಗಡೆ ನಡೀತಿರ್ತಕ್ಕಂಥ ಚುನಾವಣೆಯಲ್ಲಿ ಯದುವೀರ್ ಅವರು ಏನ್ ಲೆಗೆಸಿ ಕ್ರಿಯೇಟ್ ಮಾಡ್ತಾರೆ ರಾಜ್ಯದ ದೇಶದ ಜನಕ್ಕೆ?
ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬೆಂಬಲಕ್ಕಾಗಿ ನಿಂತಿದ್ದೀವಿ. ನಮ್ಮ ತಂದೆಯವರು ಕೂಡ ಸಂಸದರಾಗಿದ್ದರು ನಾಲ್ಕು ಬಾರಿ, ಅವರು ಕೂಡ ಈ ವ್ಯವಸ್ಥೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಸೌಭಾಗ್ಯ ಜನರ ಮಧ್ಯೆ ನಿಂತು ಕೆಲಸವನ್ನು ಮಾಡೋದು ನನ್ನ ಸೌಭಾಗ್ಯ.
ಮೋದಿ ಅವರು ಬಂದಂತ ಸಂದರ್ಭದಲ್ಲಿ ಒಬ್ಬರು ಹಾಲಿ ಪ್ರಧಾನಿ, ಒಬ್ಬರು ಮಾಜಿ ಪ್ರಧಾನಿ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಇವ್ರ ಜೊತೆ ನೀವು ವೇದಿಕೆಯನ್ನು ಹಂಚ್ಕೊಂಡ್ರೆ ಆ ಒಂದು ಅನುಭವ ಹೇಗೆ?
ಎಲ್ಲರ ಒಂದು ಗುರಿ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಯಾಕಂದ್ರೆ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳು, ಅದಕ್ಕಾಗಿ ಅವರ ದೃಷ್ಟಿಗಾಗಿ ನಾವೆಲ್ಲರೂ ಜೊತೆ ಮುಂದುವರಿಬೇಕಾಗಿರುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಕೆಲವು ಕಾಂಗ್ರೆಸ್ ಅವರು ಅದನ್ನು ಗಂಭೀರವಾಗಿ ಟೀಕೆ ಮಾಡ್ತಾರೆ. ಮಹಾರಾಜರು ಮೈಸೂರಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ರು ಇದೇ ರೀತಿ ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ, ನಾನು ಕ್ಲೀನ್ ಮಾಡೋದು ನನ್ನ ಕೆಲಸ ಮುಂದುವರಿತಾ ಹೋಗ್ತೀನಿ, ನಂದೇನು ಸಮಸ್ಯೆ ಇಲ್ಲ. ಅವರು ಟೀಕೆಗಳು ಮಾಡೋದು ಮಾಡಿ ನಾವು ಕೆಲಸವನ್ನು ನಾವು ಮುಂದುವರಿತೀವಿ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಮೈಸೂರನ್ನು ಆಳಿದಂಥ ಆಳರಸರ ಕುಡಿ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣೆಗೆ ಇಳಿದಿದ್ದಾರೆ. ಸೊ ಅವ್ರು ನಮ್ಮೊಟ್ಟಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಮೊದ ಮೊದಲು ಯದುವೀರ್ ಅವರು ಅರಮನೆ ಬಿಟ್ಟು ಹೊರಗಡೆ ಬರ್ತಾರ ಅಂತ ಹೇಳಿದ್ರು. ಈಗ ಅರಮನೆ ಬಿಟ್ಟು ಹಳ್ಳಿ ಹಳ್ಳಿ ಸುತ್ತಾ ಇದ್ದೀರಾ, ರಸ್ತೆ ಬದಿಲಿ ಕಾಮನ್ ಮ್ಯಾನ್ ರೀತಿ ಟೀ ಕುಡಿತಾ ಇದ್ದೀರಾ, ತಿಂಡಿ ಮಾಡ್ತಾ ಇದ್ದೀರಾ. ಏನು ಫೀಲ್ ಆಗ್ತಿದೆ ನಿಮಗೆ? ಏನು ಕಾಣ್ತಾ ಇದೆ ಜನಗಳ ಆ ಪ್ರೀತಿಯಿಂದ?
ಚುನಾವಣೆ ಸಮಯದಲ್ಲಿ ಒಂದು ಆ ವಾತಾವರಣನೇ ಬೇರೆ ಇರೋದು. ಆ ಚುನಾವಣೆ ಟೈಮಲ್ಲಿ ಭಾಳಷ್ಟು ನಿಮ್ಮ ಕ್ಯಾಮ್ರಾಗಳು ಜಾಸ್ತಿ ಆಗಿರೋದಷ್ಟೇ. ನಾನು ಸ್ವಾಭಾವಿಕವಾಗಿದ್ದೀನಿ. ನಾನು ಹೇಳಿದ್ದೀನಿ ಮುಂಚೆನೂ, ನೀವೇ ನೋಡಿರೋಂಥದ್ದು. ನಾನು ಅರಮನೆ ಆಚೆನೇ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಬಂದಿದ್ದೀನಿ. ನಿಮ್ಮ ಮಾಧ್ಯಮದ ಮಿತ್ರರು ಎಲ್ಲರೂ ನೋಡಿರುವಂಥದ್ದು. ಈಗ ಒಂದು ಸ್ವಲ್ಪ ನಿಮ್ಮ ನಿರೂಪಣೆ ನೀವು ಬದಲಾಯಿಸಿರುವಂಥದ್ದು ಚುನಾವಣೆ ಟೈಮ್ಗಷ್ಟೇ.
ಸಾಕಷ್ಟು ಕಡೆಗೆ ಒಂದು ಹಾಡು ಟ್ರೆಂಡ್ ಆಗ್ತಾ ಇದೆ, ಮರೆಯದುಂಟೆ ಮೈಸೂರು ರಾಜರ ಒಡೆಯರ ಅಂತೇಳಿ. ಈಗ ಕೂಡ ನಿಮ್ಮ ಅಭಿಮಾನಿ ಚಂದ್ರರವರು ಕೂಡ ಒಂದು ಸಾಂಗ್ ಹಾಕಿ ವಾಲಂಟ್ರಿಯಾಗಿ ಡಿಜಿಟಲ್ ಪ್ರಚಾರ ಮಾಡ್ತಿದ್ದಾರೆ. ಆ ಸಾಂಗ್ ಕೇಳಿದಾಗ ನಿಮಗೆ ಏನು ಅನ್ನಿಸ್ತದೆ? ನಮ್ಮ ಹಿರಿಕರು ಮಾಡಿದಂಥ ಕೆಲಸ ಇವತ್ತು ಕೂಡ ಜನ ನೆನಪಿಸ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ನಿಮಗೆ ಜಾತ್ಯತೀತವಾಗಿ ಮಾಸಾಗಿ ಬೆಂಬಲ ಕೊಡ್ತಾ ಇದ್ದಾರೆ.
ಒಂದು ಅರ್ಥದಲ್ಲಿ ಅದು ಕೂಡ ನಿಜ. ಅಂದಿನ ಕಾಲದಲ್ಲಿ ಅರಸರು ಮಾಡಿರುವ ಕೆಲಸ ಎಲ್ಲ ಇವತ್ತುವರೆಗೂ ಜನ ಸ್ಮರಣೆ ಮಾಡ್ತಾರೆ. ಕಾರಣ ಅಂದರೆ ಒಳ್ಳೆಯ ತತ್ವದೊಂದಿಗೆ ಕೆಲಸವನ್ನು ಮಾಡಿದ್ರು, ಜನರ ಹಿತವನ್ನು ಕಾಪಾಡಿ ಕೆಲಸವನ್ನು ಮಾಡಿದ್ರು. ಇಡೀ ವಿಶ್ವದಲ್ಲಿ ಅದು ಮಾದರಿ ಮೈಸೂರು ಎಂಬ ಹೆಸರಲ್ಲಿ ಪ್ರಸಿದ್ಧ ಆಯಿತು. ಒಳ್ಳೆಯ ಆಡಳಿತವನ್ನು ತಮ್ಮ ಪೂರ್ವಜರ ಕಥೆಗಳಲ್ಲಿ ನಾವು ಕೇಳಿದ್ದೀವಿ ಮತ್ತು ದಾಖಲೆಗಳ ಮೂಲಕ, ಇತಿಹಾಸ ಮೂಲಕನೂ ಕೂಡ ನಾವು ತಿಳ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಒಂದು ನಾಯಕತ್ವದ ಪಾತ್ರವನ್ನು ನಾವು ತಗೊಂಡಿದ್ರೆ ಅದೇ ತತ್ವದೊಂದಿಗೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಜನರು ನಮ್ಮನ್ನ ಬೆಂಬಲವನ್ನು ಕೊಡ್ತಾ ಇದ್ದಾರೆ.
ಮೊದಲು ರಾಜರ ಆಡಳಿತದಲ್ಲಿ ನಿಮ್ಮ ಹಿರಿಕರು ಒಂದು ಲೆಗಸಿಯನ್ನು ಕ್ರಿಯೇಟ್ ಮಾಡಿದ್ರು. ಈಗ ಡೆಮಾಕ್ರಸಿ ಒಳಗಡೆ ಮಹಾರಾಜರು ಚುನಾವಣೆಗೆ ನಿಂತಿದ್ದಾರೆ, ಅಂದರೆ ಯದುವೀರ್ ಅವರು ಚುನಾವಣೆಗೆ ನಿಂತಿದ್ದಾರೆ. ಈಗ ನಿಮ್ಮ ಡೆಮಾಕ್ರಸಿ ಒಳಗಡೆ ನಡೀತಿರ್ತಕ್ಕಂಥ ಚುನಾವಣೆಯಲ್ಲಿ ಯದುವೀರ್ ಅವರು ಏನು ಲೆಗೆಸಿನ ಕ್ರಿಯೇಟ್ ಮಾಡ್ತಾರೆ ರಾಜ್ಯದ ದೇಶದ ಜನಕ್ಕೆ ಅಂತೇಳಿ?
ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೈಸೂರಿಗೆ ಅದು ಏನು ಹೊಸದಲ್ಲ.
ಇಡೀ ಭಾರತಕ್ಕೆ ಮುಂಚೆನೂ ಮೈಸೂರು ಸಂಸ್ಥಾನದಲ್ಲಿ ಆಗಲೇ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಇತ್ತು, ಪ್ರಜಾಪ್ರತಿನಿಧಿ ಸಭೆ ಇತ್ತು. ಅದನ್ನು ಕೂಡ ಜನರ ಒಂದು ಪ್ರತಿನಿಧಿ ಅಲ್ಲಿ ಜನರ ಒಂದು ಆಕಾಂಕ್ಷೆಗಳನ್ನು ಮಂಡಿಸಿ ಅದೇ ರೀತಿ ಮೈಸೂರು ಮಹಾಸಂಸ್ಥಾನ ಮುಂದುವರಿತಾ ಬಂತು. ಸ್ವಾತಂತ್ರ್ಯ ಸಮಯದಲ್ಲಿ ಅಧಿಕೃತವಾಗಿ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತ್ತು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಜಾರಿಯಾಯಿತು. ಅದಕ್ಕೆ ನಮ್ಮ ತಾತನವರೇ ಹೇಳಿದ್ರು ಇದಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ ಅಂತ. ಅವರು ಸ್ವಾತಂತ್ರ್ಯ ಬಂದ ದಿನಕ್ಕೆ ಮುಂಚೆನೇ ಅವರು ನಮ್ಮ ಮರ್ಜ್ ಮಾಡಿದರು, ಮೈಸೂರು ಸಂಸ್ಥಾನ ಭಾರತಕ್ಕೆ ಒದಗಿಸಲಾಯಿತು. ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬೆಂಬಲಕ್ಕಾಗಿ ನಿಂತಿದ್ದೀವಿ. ನಮ್ಮ ತಂದೆಯವರು ಕೂಡ ಸಂಸದರಾಗಿದ್ದರು ನಾಲ್ಕು ಬಾರಿ, ಅವರು ಕೂಡ ಈ ವ್ಯವಸ್ಥೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಸೌಭಾಗ್ಯ ಆಗುತ್ತೆ ಜನರ ಮಧ್ಯೆ ನಿಂತು ಕೆಲಸವನ್ನು ಮಾಡೋದು ನನ್ನ ಸೌಭಾಗ್ಯ ಆಗುತ್ತೆ.
ಜನರು ಸೇರಿದ್ರು. ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಒಬ್ಬರು ಹಾಲಿ ಪ್ರಧಾನಿ, ಒಬ್ಬರು ಮಾಜಿ ಪ್ರಧಾನಿ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ಇವ್ರ ಜೊತೆ ನೀವು ವೇದಿಕೆಯನ್ನು ಹಂಚ್ಕೊಂಡ್ರಿ. ಆ ಒಂದು ಅನುಭವ ಹೇಗಿತ್ತು?
ಎಲ್ಲರ ಒಂದು ಗುರಿ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಯಾತಕ್ಕಂದರೆ ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು, ಅದಕ್ಕಾಗಿ ಅವರ ದೃಷ್ಟಿಗಾಗಿ ನಾವೆಲ್ಲರೂ ಜೊತೆಗೆ ಮುಂದುವರಿಬೇಕಾಗಿರುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸವನ್ನು ಮಾಡ್ತಾಯಿದ್ರು. ಮಾಜಿ ಪ್ರಧಾನಿ ಶ್ರೀ ದೇವೇಗೌಡ ಇರ್ಬೋದು, ಮಾಜಿ ಮುಖ್ಯಮಂತ್ರಿ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ನಮ್ಮ ಪಕ್ಷದ ನಾಯಕರು ಇರ್ಬೋದು, ಶ್ರೀ ಬಿ ಎಸ್ ಯಡಿಯೂರಪ್ಪ ಇರ್ಬೋದು, ವಿಜಯೇಂದ್ರ ಅವರು ಇರ್ಬೋದು, ಪ್ರತಿಯೊಬ್ಬರು ಸಹ ಕೈ ಜೋಡಿಸಿರೋದು ಕಾರಣ ನಮಗೆ ಗೊತ್ತಿದೆ. ಭಾರತವನ್ನು ಅದರ ಹಿತರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇರೋ ಏಕೈಕ ವ್ಯಕ್ತಿ ನಮ್ಮ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು.
ಆ ಒಂದು ಕಾರ್ಯಕ್ರಮ ನಡೆದ ಮರುದಿನ ನೀವು ದಂಪತಿಗಳು ಹೋಗಿ ಅಲ್ಲಿ ಸ್ವಚ್ಛತೆಯನ್ನು ಮಾಡ್ತೀರಿ. ಆ ಸ್ವಚ್ಛತೆ ಮಾಡ್ತಿರ್ತಕ್ಕಂಥದ್ದು ನೀವು ಸ್ವಚ್ಛತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದವರು ಹದಿನೈದರಲ್ಲಿ. ಕೆಲವು ಕಾಂಗ್ರೆಸ್ಸಿಗರು ಅದನ್ನು ಗಂಭೀರವಾಗಿ ಟೀಕೆ ಮಾಡ್ತಾರೆ. ಮಹಾರಾಜರು ಮೈಸೂರಲ್ಲಿ ಯಾವ ಕಾರ್ಯಕ್ರಮ ಮಾಡಿದ್ರು ಇದೇ ರೀತಿ ಕ್ಲೀನ್ ಮಾಡ್ತಾರೆ ಅಂತೇಳಿ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ, ನಾನು ಕ್ಲೀನ್ ಮಾಡೋದು ನನ್ನ ಕೆಲಸ ಮುಂದುವರಿತಾ ಹೋಗ್ತೀನಿ, ನಂದೇನು ಸಮಸ್ಯೆ ಇಲ್ಲ. ಅವರು ಟೀಕೆಗಳು ಮಾಡೋದು ಮಾಡ್ಕೊಳ್ಳಿ, ನಾವು ಕೆಲಸವನ್ನು ನಾವು ಮುಂದುವರಿತೇವೆ.
ಕೊಡಗು ಭಾಗದಲ್ಲಿ ಹೇಗಿದೆ ಸರ್ ನಿಮ್ಮ ರೆಸ್ಪಾನ್ಸ್?
ಚೆನ್ನಾಗಿದೆ, ಒಳ್ಳೆಯ ವಾತಾವರಣ ಸೃಷ್ಟಿಸಲಾಗಿದೆ. ಅಲ್ಲೂ ಕೂಡ ಎಲ್ಲರೂ ನಮ್ಮ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ಗೊತ್ತಿದೆ.
ಮೇಡಮ್ ಅವರು ಇವತ್ತೊಂದು ಸಂವಾದ ಇಟ್ಕೊಂಡಿದ್ದಾರೆ ಅರಸು.
ಅವ್ರ ಕೆಲಸನೂ ಕೂಡ ಮುಂದುವರಿತಾ ಇದೆ. ನಮ್ಮ ಫಸ್ಟ್ ಟೈಮ್ ಅಂತಲ್ಲ, ಅವರು ಕೂಡ ಭಾಳಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರದ್ದು ಒಂದು ಕಾರ್ಯಕ್ರಮ ಇತ್ತು ಇವತ್ತು, ಸೊ ಆ ನಿಟ್ಟಿನಲ್ಲಿ ಅವ್ರು ಭಾಗವಹಿಸಿದ್ರು. ಚುನಾವಣೆ ಸಮಯದಲ್ಲಿ ನಾನು ಹೇಳಿದ್ದೀನಿ, ನಿಮ್ಮ ಕ್ಯಾಮ್ರಾಗಳು ಹೆಚ್ಚಾಗಿವೆ ಅಷ್ಟೇ.
ಲೀಡ್ ಏನಾದರೂ ನಿರೀಕ್ಷೆ ಮಾಡಿದ್ದೀರಾ? ಈಗ ಇಷ್ಟೊಂದು ಮಾಸ್ ಬೆಂಬಲ ವ್ಯಕ್ತವಾಗ್ತಾ ಇದೆ.
ನಿಮ್ಮ ಮಾಧ್ಯಮದ ಮಿತ್ರರಿಗೆ ಬಿಟ್ಟಿರೋದು, ನೀವೇ ಗ್ರೌಂಡಲ್ಲಿ ಸಮೀಕ್ಷೆ ಎಲ್ಲ ನಡೀತಾ ಇರೋದು. ನಾವು ನಾವು ನಮ್ಮ ಚುನಾವಣೆ ಮೇಲೆ ಧ್ಯಾನ ಇಟ್ಕೊಂಡಿದ್ದೀವಿ. ಲೀಡು ನೀವೇ ಹೇಳಬೇಕು ಎಷ್ಟಾಗುತ್ತೆ.
ಆಲ್ the best, ಈ ಚುನಾವಣೆಯಲ್ಲಿ ಒಳ್ಳೇದಾಗಲಿ.
ಧನ್ಯವಾದ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.